ನಮಸ್ಕಾರ ಅಭ್ಯರ್ಥಿಗಳೇ, ನಮ್ಮ ಚಾನಲ್ಗೆ ಸ್ವಾಗತ. ಈ ವಿಡಿಯೋದಲ್ಲಿ ಒಂದು ಅಭ್ಯರ್ಥಿಯು ನನಗೆ ಡೌಟ್ ಕೇಳಿದ್ರು, ಏನಂತಂದರೆ ನಮಗೀಗ ಕೌನ್ಸಿಲಿಂಗ್ ಪ್ರಕ್ರಿಯೆಯು ಯಾವಾಗಿಂದ ಆರಂಭವಾಗುತ್ತೆ, ನಮ್ಮ ಡಾಕ್ಯುಮೆಂಟ್ ವೆರಿಫಿಕೇಷನ್ ಆಗಿದೆ ಇಂದು, ಆ, ನಾವು ಇಲ್ಲಿ ತನಕ ಇನ್ನೂ ವೇಟ್ ಮಾಡಬೇಕಾಗತ್ತೆ, ನಮ್ಮ ಕಾಲೇಜ್ ಆಯ್ಕೆಗಳನ್ನು ಮಾಡ್ಕೊಳ್ಳೋಕ್ಕೆ ಫಸ್ಟ್ ರೌಂಡ್ ಕೌನ್ಸಿಲಿಂಗ್ ಪ್ರಕ್ರಿಯೆಯನ್ನು ಮತ್ತು ರ್ಯಾಂಕ್ ನಂಬರ್ಗಳನ್ನು ಯಾವಾಗ ಪಡ್ಕೊತೀವಿ ಅನ್ನೋದ್ರ ಬಗ್ಗೆ ಒಂದು ಕ್ಲಾರಿಫೈ ಕೊಡಿ ಅಂತ ಕಾಮೆಂಟ್ ಹಾಕಿದ್ರಿ. ಅದಕ್ಕೆ ನಾನು ಈ ವಿಡಿಯೋದಲ್ಲಿ ಮಾಹಿತಿಯನ್ನು ಕೊಡ್ತಾ ಇದ್ದೇನೆ. ವಿಡಿಯೋ ಪೂರ್ತಿಯಾಗಿ ಕೇಳಿ ನೋಡಿ. ಜೊತೆಗೆ ಚಾನಲ್ಗೆ ಹೊಸಬರಾಗಿದ್ದರೆ ಸೊ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ನಿಮ್ಮ ಒಂದು ಸಣ್ಣ ಸಪೋರ್ಟನ್ನು ಕೂಡ ಮಾಡೋದನ್ನು ಮರಿಬೇಡಿ. ಹಾಗಂತೇಳಿ ಏನು ದುಡ್ಡನ್ನು ಕೊಡೋಕೆ ಹೋಗ್ಬೇಡ್ರಿ. ನಮ್ಮ ಕಾಮೆಂಟ್ಸ್ ಬಾಕ್ಸು ಕೂಡ ಓಪನ್ ಇದೆ, ಮುಕ್ತವಾಗಿ ನೀವು ಕಾಮೆಂಟ್ಗಳನ್ನು ಹಾಕಬಹುದು. ಆದರೆ ನಾನು ಬಿಡುವಿನ ವೇಳೆಯಲ್ಲಿ ಮಾತ್ರ ಈ ರೀತಿಯಾಗಿ ವಿಡಿಯೋಗಳನ್ನು ಮಾಡಿ ನಿಮಗೆ ಶೇರ್ ಮಾಡ್ತೇನೆ. ಚಾನಲ್ಗೆ ಇನ್ನೊಮ್ಮೆ ಹೇಳ್ತಾ ಇದ್ದೇನೆ, ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡೋದನ್ನು ಮರಿಬೇಡಿ. ಹಾಗಾದರೆ ನಾನು ಹೇಳಿನಿವಾಗ ಫಸ್ಟ್ ರೌಂಡ್ ಯಾವಾಗ ಆರಂಭವಾಗುತ್ತೆ, ನಿಮ್ಮ ಒಂದು ರ್ಯಾಂಕ್ಗಳ ನಂಬರ್ಗಳನ್ನು ಯಾವಾಗ ಕೊಡ್ತಾರೆ ಅಂತ ನೋಡೋದಾದರೆ ದಿನಾಂಕಗಳನ್ನು ಈಗಾಗಲೇ ಇಲಾಖೆಯ ವತಿಯಿಂದ ಸ್ಪಷ್ಟೀಕರಣ ಮಾಡಲಾಗಿದೆ. ನೋಡಿ ಅಭ್ಯರ್ಥಿಗಳೇ, ಇದು ಏನಂತಂದರೆ ಮೊದಲನೇ ಸುತ್ತಿನ ಒಂದು ಏನು ಸ್ಕೆಡ್ಯೂಲನ್ನು ಮತ್ತು ಎರಡನೇ ಸುತ್ತಿನ ಮೂರನೇ ಸುತ್ತು ಒಟ್ಟು ಟೋಟಲ್ ಆಗಿ ಒಂದು ದಾಖಲಾತಿ ಪ್ರಕ್ರಿಯೆಯಿಂದ ಹಿಡಿದು ಕೌನ್ಸ್ಲಿಂಗ್ ಎಲ್ಲ ಮುಗಿಯೋ ತನಕನೂ ಏನು ದಿನಾಂಕಗಳಿದ್ದಾವೆ ಅದನ್ನು ಇವರು ಕೊಟ್ಟಿರುವಂಥದ್ದು. ಸೊ ನೋಡಿ, ಅರ್ಜಿಗಳನ್ನು ಸಲ್ಲಿಸಲಿಕ್ಕೆ ಮತ್ತು ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡ್ಕೊಳ್ಳಿಕ್ಕೆ ಎರಡಕ್ಕೂ ಕೂಡ ಓಕೆ, ಇದು ಏನು ಮಾಡಿದಾರೆ ಅಂದರೆ ಮೂರರಿಂದ ಮುಂದಿನ ತಿಂಗಳು ಮೂರನೇ ತಾರೀಕು ತನಕ ಬರುವಂಥ ಓಕೆ ಮೂರನೇ ತಿಂಗಳ ತನ ಮೂರನೇ ತಾರೀಕು ತನಕ ನಿಮಗೆ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಕೊಳ್ಳೋ ತನಕ, ಅಂದರೆ ಮೂರು ತಾರೀಕು ತನಕ ಡಾಕ್ಯುಮೆಂಟ್ ವೆರಿಫಿಕೇಷನ್ ಮಾಡಿಸ್ಬೇಕು. ಆನ್ಲೈನ್ ಅರ್ಜಿಗಳನ್ನು ಎರಡು ಕೂಡ ಸಿಮಲ್ಟೇನಿಯಸ್ಲಿ ಸಲ್ಲಿಸಬೇಕು ಅಂತ ಹೇಳಿದ್ದಾರೆ. ಆಮೇಲೆ ಎರಡನೇದಾಗಿ ಇಲ್ಲಿ ಪಾಯಿಂಟ್ ನೋಡ್ತಾ ಇದ್ದೀರಿ, C C A C online ಅರ್ಜಿಗಳನ್ನು ಏನು ಮಾಡ್ತಾರೆ ಅಂದರೆ ಅನಲೈಸಿಸ್ ಮಾಡ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್ ಮುಗಿದ ಮೇಲೆ ಅದರಲ್ಲಿ ಯಾವುದು ಸರಿ ಇದೆ, ಯಾವುದು ತಪ್ಪಿದೆ ಅಂತ ಡಾಕ್ಯುಮೆಂಟ್ ವೆರಿಫಿಕೇಷನ್ಗಳನ್ನು ಮಾಡಿಕೊಂಡು ಅಭ್ಯರ್ಥಿಗಳ ಪಟ್ಟಿಗಳನ್ನು ಬಿಡುಗಡೆ ಮಾಡುವಂಥ ದಿನಾಂಕ ಹತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು. ಆಮೇಲೆ ಮೂರನೇ ಪಾಯಿಂಟಲ್ಲಿ ಅರ್ಹತಾ ಪಟ್ಟಿಯನ್ನು ಅಂದರೆ ಡಾಕ್ ಏನಪ್ಪ ನಿಮ್ಮ ಒಂದು ಎಲಿಜಿಬಿಲಿಟಿ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ ಮತ್ತು ಕಾಲೇಜ್ ಆಪ್ಷನ್ ಎಂಟ್ರಿ ಬದಲಾವಣೆಗೆ ಅವಕಾಶವನ್ನು ಕೊಡ್ತಾರೆ. ಅಂದರೆ ಹನ್ನೊಂದರಿಂದ ಹನ್ನೆರಡನೇ ತಾರೀಕಿಗೆ ನಿಮ್ಮ ಒಂದು ರ್ಯಾಂಕ್ ನಂಬರ್ ಇರ್ಬೋದು, ಎಲಿಜಿಬಿಲಿಟಿ ಲಿಸ್ಟನ್ನು ಬಿಡುಗಡೆ ಮಾಡ್ತಾರೆ. ಅಂದರೆ ನಿಮ್ಮ ರ್ಯಾಂಕ್ ನಂಬರ್ಗಳನ್ನು ಬಿಡುಗಡೆ ಮಾಡ್ತಾರೆ. ಅದ್ರ ಜೊತೆಗೆ ಆಪ್ಷನ್ ಎಂಟ್ರಿ ಮಾಡಲಿಕ್ಕೆ ಅಂದರೆ ಈಗಾಗಲೇ ನೀವು ಕಾಲೇಜ್ಗಳನ್ನು ಆಯ್ಕೆ ಮಾಡ್ಕೊಂಡಿರ್ತೀರ ಅಪ್ಲಿಕೇಶನ್ ಹಾಕಬೇಕಾದ್ರೆ, ಅದರಲ್ಲಿ ಏನಾದರೂ ಬದಲಾವಣೆ ಬೇಕಾದಲ್ಲಿ ಅದಕ್ಕೆ ನಿಮಗೆ ಹನ್ನೊಂದು ಮತ್ತರಿಂದ ಹನ್ನೆರಡನೇ ತಾರೀಕು ತನಕ ಅವಕಾಶವನ್ನು ಕೊಡ್ತಾರೆ ಮುಂದಿನ ತಿಂಗಳು. ಯಾವಾಗ ನಿಮ್ಮದಿದು ನೀವು ಎಲಿಜಿಬಲ್ ಲಿಸ್ಟ್ ಬಂದ ಮೇಲೆ ನಿಮ್ಮ ರ್ಯಾಂಕ್ ಲಿಸ್ಟ್ ಬಂದ ತಕ್ಷಣವೇ ನಿಮಗೆ ಏನು ಮಾಡ್ತಾರಪ್ಪ ಅಂತಂದರೆ ಸ್ವಲ್ಪ ಬದಲಾವಣೆ ಮಾಡ್ಕೊಳ್ಳಿಕ್ಕೆ ಟೈಮನ್ನು ಕೊಡ್ತಾರೆ ಕಾಲೇಜ್ಗಳನ್ನು. ನೆಕ್ಸ್ಟು ನಾಲ್ಕನೇ ಪಾಯಿಂಟಲ್ಲಿ ನೋಡ್ತಾ ಇದ್ದೀರಿ, ಸಿ ಎ ಸಿ ಸೀಟು ಹಂಚಿಕೆ ಮೊದಲ ಪಟ್ಟಿ ಪ್ರಕಟ ಹದಿಮೂರನೇ ತಾರೀಕಿಗೆ, ಮುಂದಿನ ತಿಂಗಳು ಹದಿಮೂರನೇ ತಾರೀಕಿಗೆ ಫಸ್ಟ್ ಪಟ್ಟಿ ಬಿಡುಗಡೆ ಮಾಡ್ತಾರೆ ಸೀಟು ಹಂಚಿಕೆದು, ಅಂದರೆ ಅಲಾಟ್ಮೆಂಟ್ ಲಿಸ್ಟ್ ಬಿಡುಗಡೆ ಮಾಡ್ತಾರೆ. ಆಮೇಲೆ ಮೊದಲ ಪಟ್ಟಿಯಲ್ಲಿ ಸೀಟು ಪಡೆದ ಅಭ್ಯರ್ಥಿಗಳು ಶುಲ್ಕ ಪಾವತಿ ಮತ್ತು ಪ್ರವೇಶ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ, ಓಕೆ ಪ್ರವೇಶ ಸ್ಲಿಪ್ಪನ್ನು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಏನು ಮಾಡ್ತಾರೆ ಅಂದರೆ ಇವರು ಹದಿನಾಲ್ಕರಿಂದ ಹತ್ತೊಂಬತ್ತನೇ ತಾರೀಕು ತನಕ ನಿಮಗೆ ಕಾಲಾವಕಾಶನ ಕೊಡ್ತಾರೆ. ಫಸ್ಟ್ ರೌಂಡದ್ದು ಕ್ಲೋಸ್ ಆಗುತ್ತೆ ನೋಡಿ, ಎಲ್ಲಿಗೆ ಬಂತು ಫಸ್ಟ್ ರೌಂಡದ್ದು ಹತ್ತೊಂಬತ್ತನೇ ತಾರೀಕಿಗೆ ನಿಮಗೆ ಕನ್ಫರ್ಮ್ ಆಗಿಬಿಡುತ್ತೆ ಸೀಟ್ ಸಿಕ್ಕಿದೆಯಲ್ಲ ಅಂತೇಳಿ. ಆಮೇಲೆ ಏನಪ್ಪ ಅಂದರೆ ಇಪ್ಪತ್ನಾಲ್ಕನೇ ತಾರೀಕಿಗೆ, ಮುಂದಿನ ತಿಂಗಳು ಇಪ್ಪತ್ನಾಲ್ಕು ತಾರೀಕಿಗೆ ಅಡ್ಮಿಷನ್ ಸ್ಲಿಪ್ ಡೌನ್ಲೋಡ್ ಮಾಡ್ಕೊಂಡ್ರೆ ಹೋಗಿ ಅಡ್ಮಿಷನ್ ಆಗಲಿಕ್ಕೆ, ಕಾಲೇಜಿನ ಅಡ್ಮಿಷನ್ ಆಗಲಿಕ್ಕೆ ಇಪ್ಪತ್ನಾಲ್ಕನೇ ಹನ್ನೊಂದು ಎರಡು ಸಾವಿರದ ಇಪ್ಪತ್ತೈದು ಕೊನೆ ದಿನಾಂಕ ಇರುತ್ತೆ. ಇದೇ ರೀತಿಯಾಗಿ ಮೊದಲನೇ ಸುತ್ತಿನ, ಎರಡನೇ ಸುತ್ತಿನ, ಮೂರನೇ ಸುತ್ತಿನ ಮತ್ತು ನಾಲ್ಕು ಅಪ್ ಟು ಐದು ಸುತ್ತುಗಳನ್ನು ಇಲ್ಲಿ ಏನು ಮಾಡ್ತಾರಪ್ಪ ಅಂತಂದರೆ ಡಿಸೆಂಬರ್ ತನಕನೂ ಕೂಡ ಪ್ರೊಸೀಜರ್ ಮಾಡ್ಕೊತ ಹೋಗ್ತಾರೆ. ಮುಂದಿನ ದಿನಗಳಲ್ಲಿ ನಿಮಗೆ ಅದನ್ನು ಮಾಹಿತಿನೂ ಕೂಡ ಕೊಡ್ತೀನಿ ನಾನು.